ಇನ್ನು ರಾಜ್ಯಾದ್ಯಂತ ಪ್ರತ್ಯೇಕ ಯಾತ್ರೆ ನಡೆಸೋದಕ್ಕೆ ಮಾಜಿ ಸಚಿವ ಶ್ರೀರಾಮುಲು ಹೇಳಿದ್ದಾರೆ. ಬಿಜೆಪಿಯಲ್ಲಿ ಬಣ ಬಡಿದಾಟ ಕುದೀತಿರುವ ಹೊತ್ತಲ್ಲೇ ಪಕ್ಷ ಕಟ್ತೀನಿ ನಾನು, ಯಾತ್ರೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬನ್ನಿ ಶ್ರೀರಾಮುಲು ಏನ್ ಹೇಳಿದ್ರು ನೋಡೋಣ.
ಮುಂದಿನ ದಿನಗಳಲ್ಲಿ ಈ ರಾಮುಲು ಮುಂದಿನ ದಿನಗಳಲ್ಲಿ ಈ ರಾಮುಲು ಒಡೆದಂತ ಮನಸ್ಸುಗಳು, ಭಾರತೀಯ ಜನತಾ ಪಾರ್ಟಿಯಲ್ಲಿ ಅನೇಕ ಮಂದಿ ಒಡೆದಂತ ಮನಸ್ಸುಗಳೇನಿದಾವ, ಆ ಒಡೆದಂತ ಮನಸ್ಸುಗಳನ್ನು ಒಂದು ಮಾಡೋ ಸಲುವಾಗಿ ಈ ರಾಜ್ಯದಲ್ಲಿ ರಾಮುಲು ಇವತ್ತು ನಾನು ಸ್ವತಃ ನಾನೇ ಇವತ್ತು ಒಂದು ಯಾತ್ರೆಯನ್ನು ಪ್ರಾರಂಭ ಮಾಡ್ತೀನಿ. ಭಾರತೀಯ ಜನತಾ ಪಾರ್ಟಿಲಿ ಒಡೆದಂತ ಎಲ್ಲ ಮನಸ್ಸುಗಳನ್ನು ಒಂದೇ ಮಾಡೋ ಸಲುವಾಗಿ, ಒಡೆದಂತ ಸಂಘದಲ್ಲಿದ್ದಂಥ ಹಿರಿಯರ ಮನಸ್ಸುಗಳನ್ನು ಒಂದು ಮಾಡೋ ಸಲುವಾಗಿ, ಒಡೆದಂತ ಹಿಂದೂ ಪರ ಸಂಘಟನೆಗಳು ಹೋರಾಟಗಾರರನ್ನ ಒಂದು ಮಾಡೋ ಸಲುವಾಗಿ ಮುಂದಿನ ದಿನಗಳಲ್ಲಿ ಆ ಯಾತ್ರೆ ನಾನೇ ಪ್ರಾರಂಭ ಮಾಡ್ತೀನಿ. ಒಡೆದಂತ ಎಲ್ಲ ಮನಸ್ಸುಗಳನ್ನು ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ನಾಯಕರು, ಹಿಂದೂ ಪರ ಸಂಘಟನೆಗಳು, ಆರ್ ಎಸ್ ಎಸ್ ಸಂಘದ ಕಾರ್ಯಕರ್ತರು ಎಲ್ಲರೂ ಕೂಡ ಇವತ್ತು ಒಡೆದಂತ ಮನಸ್ಸುಗಳೆಲ್ಲರೂ ಕೂಡ ಒಂದೇ ಸಮಾನ ಮನಸ್ಕರದಿಂದ ಒಂದೇ ಸಾಲಿನಲ್ಲಿ ತರೋ ಸಲುವಾಗಿ ಒಂದು ಯಾತ್ರೆ ನಾನು ಪ್ರಾರಂಭ ಮಾಡಿ.